ಕಲ್ಲ ನಾಗರಕ್ಕೆ ನೀವು ಹಾಲೆರಿತೀರಾ, ನಿಜವಾದ ನಾಗರ ಬಂದ್ರೆ ಹೊಡೆದಾಕ್ತೀರಾ.
ಅಲ್ಲಿ ಹಾಲು ಹಾಕ್ಬೇಡಿ ಅಂತ ಹೇಳಿದವರು ಇಲ್ಲಿ ಲಿಂಗಕ್ಕೆ ನೈವೇದ್ಯ ಮಾಡಬೇಡಿ.
ಹಾ, ನೂರಾರು ಜನ ಮಠಾಧೀಶರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಎಲ್ಲರೂ ನಿಜವಾಗ್ಲೂ ಯೋಗ್ಯರಿದ್ದಾರೆ.
ಇದು ಆನ್ಲೈನ್ ಅಲ್ಲಿ ಇದೆ, ಹೋಗಿ ನಾವು ಪರೀಕ್ಷೆ ಮಾಡ್ಕೊಂಡ್ರೆ ಅಲ್ಲೇ ನಮಗೆಲ್ಲ ಸತ್ಯ ಗೊತ್ತಾಗ್ಬಿಡುತ್ತೆ.
ಹ್ಮ್ ನೋಡಿ, ಬಸವಣ್ಣನವ್ರು ಏನ್ ಹೇಳಿದ್ದಾರೆ, ಕಲ್ಲ ನಾಗರಕ್ಕೆ ನೀವು ಹಾಲೆರಿತೀರಾ, ನಿಜವಾದ ನಾಗರ ಬಂದ್ರೆ ಹೊಡೆದಾಕ್ತೀರಾ. ಅಂದ್ರೆ ಎಲ್ಲೋ ಒಂದು ಕಡೆ ಬಸವಣ್ಣನವರು ಕಲ್ಲ ನಾಗರಕ್ಕೆ ಹಾಲು ಎರಿಬೇಡಿ ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ ಅಂತೇಳಿ ಸುಮಾರು ಜನ ಇವರು ದಾರಿ ತಪ್ಸೋ ಕೆಲಸ ಮಾಡ್ತಾರೆ. ಅಥವಾ ನಿಜವಾಗ್ಲೂ ಅದು ದಾರಿ ತಪ್ಸೋ ಕೆಲಸನ ಅವ್ರು ಹೇಳಿದ ಸತ್ಯನ ಬಸವಣ್ಣ? ಅಂದ್ರೆ ನೀವು ನಾಗರ ಕಲ್ಲಿಗೆ ಹಾಲು ಎರಿಬೇಡಿ ಅಂತ ಏನಾರ ಹೇಳಿದಾರ ಬಸವಣ್ಣ?
ಮೊದಲನೇ ಹಂತದಲ್ಲಿ ಏನ್ ನಾವು ಸಾಕ್ಷಿಯನ್ನ ಸೆಲೆಕ್ಟ್ ಮಾಡ್ತಾರಲ್ಲ, ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾವೇನೊಂದು ಅನೆಕ್ಡೋಟಲ್ ಎವಿಡೆನ್ಸಸ್ ಅಂತ ಹೇಳ್ತೀವಿ, ಯಾವ್ದೋ ಒಂದು ತೋರಿಸ್ಬಿಟ್ಟು ತೋರಿಸುವಂತ ಕೆಲಸವನ್ನು ಮಾಡ್ತಾ ಇದಾರೆ.
ಹಾ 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 ಹಾ
ಅದ್ರ ಜೊತೆಗೆ ಇನ್ನೊಂದು ಮಾಡ್ತಾರೆ, ವಚನವನ್ನೇ ನೋಡೋಣ, ವಚನವನ್ನೇ ಸಂಪೂರ್ಣವಾಗಿ ನೋಡೋಣ. ಯಾಕೆ ನಮಗೆ ನಾವ್ ಯಾಕೆ ದಾರಿ ತಪ್ತಾ ಇದೀವಿ, ವಚನವನ್ನು ಸಂಪೂರ್ಣವಾಗಿ ಓದಿಲ್ಲ.
ಹಾ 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 ಎರಡ್ ಲೈನ್ ಹೇಳ್ಬಿಡ್ತಾರೆ ಫಸ್ಟ್, ಮೇಲಿಂದ ಎರಡ್ ಲೈನು.
ಓದಿರೋರು ಯಾರೋ ಒಬ್ರು ಬಂದು ಏನ್ ಹೇಳ್ತಾ ಇದಾರೆ, ಇದು ಹಿಂಗಿದೆ ಅಂತ ಹೇಳ್ತಾರೆ, ಫಸ್ಟ್ ಎರಡು ಲೈನ್ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ವಚನವನ್ನು ನಿರ್ವಾ ನಿಜವಾಗ್ಲೂ ಕೂತ್ಕೊಂಡು ಪೂರ್ತಿ ಓದಿದವನಿಗೆ ಇದರೆಲ್ಲ ಯಾವ ಅರ್ಥನೂ ಕಾಣಲ್ಲ.
ಹಾ ಹಾ ಹಾ
ಈಗ ಕನ್ನಡದಲ್ಲಿರುವಂತ ವಚನಕ್ಕೆ ಮಧ್ಯವರ್ತಿಗಳು ಬೇಕಾ ನಮ್ಗೆ ಅದನ್ನ ಹೇಳಲಿಕ್ಕೆ?
ಹಾ ಸ್ವಲ್ಪ ಹಳೆಗನ್ನಡ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಸುಮಾರಕ್ಕೆ ಅರ್ಥ ಮಾಡ್ಕೋಬಹುದು.
ಬೇರೆ ಸಂಸ್ಕೃತ
ಹ್ಮ್ ಹಾ ಹೌದು.
ಈಗ ವಚನ ಓದೋಣ ಸಂಪೂರ್ಣವಾಗಿ. ನೀವು ವಚನ ಸಾಹಿತ್ಯದಲ್ಲಿ ಆನ್ಲೈನ್ ಇದೆ, ಯಾರು ಕೂಡ ಸರ್ಚ್ ಸರ್ಚ್ ಮಾಡಬಹುದು.
ಹಾ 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 ಹಾ
ಸಮಗ್ರ ವಚನ ಸಂಪುಟ ಒಂದು, ವಚನ ವಚನದ ಸಂಖ್ಯೆ ಸಾ ನೂರ ನೂರ ತೊಂಬತ್ನಾಲ್ಕನೇ ವಚನ, ಸಂಪುಟ ಒಂದರಲ್ಲಿ ನೂರ ತೊಂಬತ್ನಾಲ್ಕನೇ ವಚನ ಬರ್ತದೆ.
ಹಾ
ಇದು ಹೇಳ್ತಾರೆ ಇಲ್ಲಿ, ಸರಿಯಾಗಿ ಗಮನಿಸಿ ಏನ್ ಹೇಳ್ತಾರೆ, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರಯ್ಯ, ಕಲ್ಲ ನಾಗರ ಹಾಲ ನೆರೆ ಅಂತ ಹೇಳ್ತಾರೆ.
ಹಾ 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 ಹಾ
ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ, ಒಟ್ಟೊಟ್ಟಿಗೆ ಹೇಳ್ತಾರೆ.
ಹಾ ಹಾ ಅಂದ್ರೆ ಹಾ ಹಾ ಹಾ
ಅದು ಕೇವಲ ಕಲ್ಲ ನಾಗರ ಕಂಡರೆ ಹಾಲ ನೆರೆ ಅಂತ ಹೇಳಲ್ಲ, ಒಟ್ಟೊಟ್ಟಿಗೆ ಕಂಪ್ಯಾರಿಸನ್ ಮಾಡ್ತಾ ಕೊಡ್ತಾರೆ.
ಹಾ ಹಾ
ದಿಟದ ನಾಗರ ಕಂಡ್ರೆ ಒಡೆಯನು ಅಂದ್ರೆ ದ್ವಂದ್ವವನ್ನು ತೋರಿಸ್ತಾ ಇದಾರೆ.
ಹಾ ಹಾ
ಕಲ್ಲಿನ ನಾಗರಿಗೆ ಹಾಲು ಎರಿತೀರಾ, ದಿಟದ ನಾಗರಿಗೆ ಹಾಲು ಎರಿಯೋಲ್ಲ ಅಂತ ದ್ವಂದ್ವ ತೋರಿಸ್ತಾ ಇದಾರೆ. ಬಿಟ್ರೆ
ಮನ್ಸಲ್ಲಿರೋ ಗೊಂದಲ ಏನು, ದ್ವಂದ್ವ ದ್ವಂದ್ವ ನೀತಿಯನ್ನ ತೋರ್ಸಕ್ಕೆ ತೋರ್ಸಕ್ಕೊಂದು ಉದಾಹರಣೆ.
ದ್ವಂದ್ವ ದ್ವಂದ್ವ ನೀತಿಯನ್ನು ಎತ್ತೆ ತೋರಿಸ್ತಾ ಇದಾರೆ. ಉದಾಹರಣೆ ಕೊಟ್ರು ಅಲ್ಲಿ, ಆ
ಹಾ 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 ಅಂದ್ರೆ ಕಲ್ಲು ನಾಗರಕ್ಕೆ ನೀವು ಹಾಲೆರಿಯ ತಪ್ಪು ಅಂತ ಹೇಳ್ತಿಲ್ಲ, ಹೇಳ್ದ ಹಾಲೇ ಎರಿಬಿಡಿ ಅಂತಾನೂ ಹೇಳ್ತಿಲ್ಲ.
ಹಾಲು ಎರಿಬೇಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್ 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 ಹ್ಮ್
ಇದನ್ನ ಉದಾಹರಣೆ ಯಾಕೆ ಕೊಡ್ತಾರೆ, ದೃಷ್ಟಾಂತ ಯಾಕೆ ಕೊಡ್ತಾರೆ ಅಂದ್ರೆ, ಕಲ್ಲು ನಾಗರಿಗೆ ಹಾಲು ಎರಿತೀರಾ, ನಿಜವಾದ ನಾಗರನ್ನು ಹೋಗುವಂತೀರಾ, ದ್ವಂದ್ವ ತೋರಿಸ್ತಾ ಇದಾರೆ. ಇನ್ನೊಂದು ದ್ವಂದ್ವವನ್ನ ಇಲ್ಲೇ ತೋರಿಸ್ತಾರೆ. ಉಂಬ ಜಂಗಮ ಬಂದಡೆ ನಡೆ ನಡೆ ಎಂಬರು ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಬೋನ ಹಿಡಿ ಎಂಬರಯ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಉಣ್ಣದೆ ಊಟ ಮಾಡದೇ ಇರುವಂತ ಲಿಂಗಕ್ಕೆ ನೈವೇದ್ಯವನ್ನು ಮಾಡ್ತೀರಾ, ಉಣ್ಣುವಂತ ಜಂಗಮ ಮನೆ ಬಂದ ಬಂದವರಿಗೆ ನಡೆ ನಡೆ ಅಂತೀರಾ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆ ಅದೇ ಒಂದು ದೃಷ್ಟಾಂತ, ಹಾವು ಕಲ್ಲ ಹಾವು ಮತ್ತೆ ನಿಜದ ನಾಗರ ಹೆಂಗೆ ತೋರಿಸ್ತಾರಲ್ಲ ಹಂಗೆ ಲಿಂಗಕ್ಕೂ ನಿಜದ ಲಿಂಗಕ್ಕೂ ತೋರಿಸ್ತಾ ಇದಾರೆ.
ಹ್ಮ್ ಹಾ, ಅಂದ್ರೆ ಜಂಗಮನೇ ಲಿಂಗ ಅಂತ, ಅವನೇ ಶಿವಸ್ವರೂಪಿ.
ಜಂಗಮನೇ ನಿಜವಾದ ಲಿಂಗ ಅಂತ ಹೇಳ್ತಾರೆ. ಅವನು ಶಿವಸ್ವರೂಪಿ, ಶಿವನೇ ನಿಮ್ಮ ಮನೆ ಮುಂದೆ ಬಂದಿದ್ದಾನೆ, ಅವನು ನಡೆ ನಡೆ ಅಂತೀರಾ, ಲಿಂಗಕ್ಕೆ ನೀವು ನೈವೇದ್ಯ ಮಾಡ್ತೀವಿ
ಹಾ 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 ತಿನ್ ತಿಂದೇ ಇರೋ ಲಿಂಗಕ್ಕೆ ನೀವು ನೈವೇದ್ಯ ಮಾಡ್ತಿದ್ದೀರಾ.
ನೈವೇದ್ಯವನ್ನು ಮಾಡ್ತೀರಾ ಅಂತ ಅದನ್ನ ಹೇಳ್ತಾರೆ.
ಹ್ಮ್ ಹ್ಮ್ ಆದ್ರೆ ನಿಜವಾದ ತಿನ್ನಕ್ಕೆ ಹೊಟ್ಟೆ ಹಸ್ದಿರೋ ಜಂಗಮ ಬಂದ್ರೆ ಅವನಿಗೆ ಮಾಡ್ತಿಲ್ಲ ಅಂದ್ರೆ ಅದನ್ನ ಕಂಪೇರ್ ಮಾಡಕ್ಕೋಸ್ಕರ, ಅಂದ್ರೆ ಅರ್ಥ ಆಗ್ಲಿ ಅಂತ ಜನರಿಗೆ, ಸಾಮಾನ್ಯ ಜನರಿಗೆ ಅರ್ಥ ಆಗ್ಲಿ ಅಂತ.
ಕಂಪ್ಯಾರಿಸನ್ ಕೊಡ್ತಾ ಇದಾರೆ. ಕಂಪ ಅರ್ಥ ಆಗ್ಲಿ ಹೇಳಿ ನಿರ್ಣಯ ಕೊಡ್ತಾರೆ ಕೊನೆಗೆ.
ಹ್ಮ್ ಹ್ಮ್
ನಿರ್ಣಯ ಏನ್ ಹೇಳ್ತಾರೆ ಅಂದ್ರೆ, ಕೊನೆ ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಳೆ ಕಲ್ಲ ತಾಗಿದ ಮಿಟ್ಟೆಯಂತಾಗಿರಪ್ಪಯ್ಯ ಅಂತ ಹೇಳ್ತಾರೆ.
ಹ್ಮ್ ಹಾ ಹಾ
ಕಲ್ಲು ಹೊಡೆದ ಮಡಕೆ ಹಾಕ್ತೀರಾ ನೀವೇನಾದ್ರೂ ನಮ್ಮ ಕೂಡಲ ಸಂಗಮನನ್ನ ಕಂಡು ಕಂಡು ಉದಾಸೀನ ಮಾಡ ಭವನವೇ ಬಂದು ಬಂದಂತ ಜಂಗಮನನ್ನ ನೀವು ಉದಾಸೀನ ಮಾಡಿದ್ದೇ ಆದ್ರೆ ಈ ರೀತಿ ನಿಮಗೆ ಶಿಕ್ಷೆ ಆಗ್ತದೆ, ಮಡಕೆ ಉಪಯೋಗ ಇಲ್ದವರು ಅಂತ.
ನೀವು ಹೊಡೆದೋದು ಮಡಿಕೆ ಅಂದ್ರೆ ಏನಕ್ಕೂ ಉಪಯೋಗ ಇಲ್ಲ. ಅಂದ್ರೆ ಇವರು ಕೂಡಲ ಸಂಗಮ ಜಂಗಮನನ್ನ ನೀವು ತಿರಸ್ಕಾರ ಮಾಡಬೇಡಿ, ಅವನಿಗೆ ಬಂದಾಗ ಸತ್ಕಾರ ಮಾಡಿ ಅನ್ನ ಅನ್ನೋದನ್ನ ಹೇಳಕ್ಕೋಸ್ಕರ ಅವರು ಅಲ್ಲಿ ನಾಗರದ ಎಕ್ಸಾಂಪಲ್ ಕೊಟ್ಟಿದ್ದಾರೆ.
ನಿಜವಾದ ಪೂಜೆ ಅರ್ಥವನ್ನು ತಿಳಿಸ್ಬೇಕು.
ಹಾ ಹಾ
ನಿಜವಾದ ಪೂಜೆ ಎಲ್ಲಿ, ನಿಜವಾದ ಜಂಗಮನನ್ನ ಎಲ್ಲಿ ಆರಾಧನೆ ಮಾಡ್ತಾರೋ ಅಲ್ಲಿ ಪೂಜೆ ಮಾಡ್ತಾರೆ.
ಹಾ ಹಾ
ಅದನ್ನ ಇಲ್ಲಿ ಏನ್ ಹೇಳ್ತಾರೆ, ಹಿಂಗೆ ಆ ಆ ಉದಾಹರಣೆ ಕೊಡ್ತಾರೆ. ಕಲ್ಲ ನಾಗರನ್ನ ಕಂಡ್ರೆ ನಿಮ್ಗೆ ಮಾಡ್ತೀರಾ, ನಿಜ ನಾಗರ ಉದಾಹರಣೆ.
ಅದೊಂದು ಉದಾಹರಣೆ ಅಷ್ಟೇ, ಬಸವಣ್ಣರ ಕೊಟ್ಟಿರೋ ಸ್ಟೇಟ್ಮೆಂಟ್ ಅಲ್ಲ ಅದು.
ಈಗ ಒಂದು ಒಂದ್ ಪಕ್ಷ ಅವ್ರ ಅವ್ರ ವಾದವನ್ನು ತಗೊಳ್ಳೋಣ, ಅವ್ರ ವಾದವನ್ನೇ ತಗೊಳ್ಳೋಣ.
ಹಾ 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 ಹಾ
basavanna ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿರೋ ಅಂತ ಇಟ್ಕೊಳ್ಳೋಣ.
ಹಾ
ಕಲ್ಲ ನಾಗರಿಗೆ ಹಾಲು ನೆರೆಬಾರ್ದು ಅಂತ ಇದರ ಮೀನಿಂಗ್ ಅಂತ ತಿಳ್ಕೊಳ್ಳೋಣ.
ಹಾ ಅಂತ ಅವರು ಆಯ್ತು ಅನ್ಕೋಣ ಸದ್ಯಕ್ಕೆ.
ಮೊದಲನೇ ಮೊದಲನೇ ಲೈನ್ ಅಲ್ಲೇ ಮೊದಲನೇ ಲೈನ್ ಹಿಂಗೆ ಓದೋಣ.
ಹಾ ಹಾ ಹಾ
ಕಲ್ಲ ನಾಗರ ಕಂಡ್ರೆ ಹಾಲ ನೆರೆಂಬ ನೆರೆಂಬರಯ್ಯ, ದಿಟದ ನಾಗರ ಕಂಡ್ರೆ ಕೊಂಡ್ ಕೊಲ್ಲಲೆಂಬರಯ್ಯ ಅಂತ ಇದಕ್ಕೆ ಮೀನಿಂಗ್ ಹಂಗೆ ತಗೊಳ್ಳೋಣ.
ಹಾ ಹಾ ಡೈರೆಕ್ಟ್ ಆಗಿ. ಹಾ ಹಾ ಹಾ
ಕಲ್ಲ ನಾಗರಿಗೆ ಹಿಡಿಬೇಡಿ ಅಂತ. ಎರಡನೇದ್ರಲ್ಲಿ ಏನ್ ಹೇಳ್ತಾರೆ, ಉಮ್ಮ ಜಂಗಮ ಬಂದಡೆ ನೆಡೆ ನೆಡೆ ಎಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ನಡೆಯರ ಅಂತಾರೆ.
ಹಾ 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 ಹಾ
ಅಲ್ಲಿ ಹಾಲು ಹಾಕ್ಬೇಡಿ ಅಂತ ಹೇಳಿದವರು ಇಲ್ಲಿ ಲಿಂಗಕ್ಕೆ ನೈವೇದ್ಯ ಮಾಡಬೇಡಿ ಅಂತ ಹೇಳ್ತಾರೆ,
ಹಂಗಾರೆ ಲಿಂಗಕ್ಕೆ ನೈವೇದ್ಯ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾರಾ ಅವರಲ್ಲಿ?
ಮಾಡಬೇಡಿ ಅಂತ ಹೇಳ್ತಿದಾರ.
ಹಾಗಾದ್ರೆ ಹಂಗಾರೆ ಕಲ್ನಾಗರ ಕಾಲ್ ಹಾಕ್ಬೇಡಿ ಅನ್ನೋದನ್ನ ಜನರ ಮನ್ಸೊಳಗೆ ತುಂಬಿ ಸನಾತನ ಧರ್ಮದ ವಿರು ವಿರುದ್ಧ ಇದೆ ಅಂತ ಹೇಳೋದಾದ್ರೆ ಅವ್ರು ಇದನ್ನು ಹೇಳ್ಬೇಕು ಜನರಿಗೆ, ಹಂಗಾರೆ ಲಿಂಗಕ್ಕೂ ನೀವು ನೈವೇದ್ಯ ಮಾಡ್ಬೇಡಿ ಅಂತ ಹೇಳ್ಬೇಕಲ್ಲ.
ಮೊದಲನೇ ವಾಕ್ಯದಲ್ಲಿ ಏನ್ ಅರ್ಥ ಬರ್ತದೋ ಎರಡನೇ ವಾಕ್ಯದಲ್ಲಿ ಅದೇ ಬಿಡಿಸ್ಬೇಕು.
ಹ್ಮ್ ಅದೇ. ಹ್ಮ್ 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 ನೋಡಿ, ಒಂದು ವಚನದಲ್ಲೇ ಉತ್ತರ ಇದೆ.
ಮೊದಲನೇ ಒಂದ್ ಅರ್ಥ, ಎರಡನೇದಕ್ಕೆ ಇನ್ನೊಂದು ಅರ್ಥ, ಮೂರನೇದಕ್ಕೆ ಮೂರನೇ ಅರ್ಥ ಹೇಳ್ತಾ ಯಾರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ವಚನದಲ್ಲಿ?
ನಾವು ವಚನದ ಎರಡ್ ಲೈನ್ ಅಷ್ಟೇ ಹೇಳಿ ಜನರು ದಾರಿ ತಪ್ಪಿಸ್ತಾ ಇದ್ದಾರೆ. ನಾವು ತಪ್ತಾನೆ ಇದೀವಿ ಜನರು.
kannada ಬರೋವಂಥವ್ರು ಇವರು ಯಾರು ಯಾರು ಇದನ್ನು ಹೇಳ್ತಾ ಇರೋರು kannada ಬರೋವಂಥವ್ರು, ಕೇಳ್ತಾ ಇರೋರು kannada ಬರೋವಂಥವ್ರು.
ಹ್ಮ್ ಹ್ಮ್ ಹ್ಮ್
ಇದು ಆನ್ಲೈನ್ ಅಲ್ಲಿ ಇದೆ, ಹೋಗಿ ನಾವು ಪರೀಕ್ಷೆ ಮಾಡ್ಕೊಂಡ್ರೆ ಅಲ್ಲೇ ನಮಗೆಲ್ಲ ಸತ್ಯ ಗೊತ್ತಾಗ್ಬಿಡ್ತದೆ. ಅವರು ಉದಾಹರಣೆ ಕೊಟ್ಬಿಟ್ಟು ಸುಮ್ಮನಾಗ್ಲಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ಕಲ್ಲನಾಗರ ಕೆರೀತೀರಾ, ಇದಕ್ಕೆ ಕೆರೀತೀರಾ, ನೀವು ಅರ್ಥ ಮಾಡ್ಕೊಳ್ಳಿ, ನಮಗೂ ಬಿಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
basavanna ಸ್ಪಷ್ಟವಾಗಿ ಅದಕ್ಕೆ ನಿರ್ಣಯ ಕೊಡ್ತಾರೆ. ಆ ನಿರ್ಣಯಕ್ಕೆ ಬರ್ಲಿಕ್ಕೋಸ್ಕರನೇ basavanna ಹೇಳ್ತಾ ಬರ್ತಾರೆ, ನಮ್ಮ ಕೂಡಲ ಸಂಗನ ಕ ಶರಣರ ಕಂಡು ಉದಾಸೀನವ ಮಾಡಿದಳೆ ಕಲ್ಲ ತಾಗಿಡ ಮಿಟ್ಟಿದ ಮಿಟ್ಟೆ ಅಂತಾಗಿರಪ್ಪಯ್ಯ ಅಂತ ಹೇಳ್ತಾರೆ. ಅಂದ್ರೆ ಕೂಡಲ ಸಂಗನ ಶರಣರನ್ನ ಯಾವುದೇ ಕಾರಣಕ್ಕೂ ನೀವು ಉದಾಸೀನ ಮಾಡಬೇಡಿ ಅಂತ ಹೇಳೋದು.
ಇದೇ ಸಂಪೂರ್ಣ ಉದ್ದೇಶ, ವಚನದ ಉದ್ದೇಶನೇ ಇದು.
ಹಾ,
ಏನಂದ್ರೆ ನೀನು ಜಂಗಮರನ್ನ ಉದಾಸೀನ ಮಾಡಬೇಡಪ್ಪ ಅನ್ನೋಕ್ಕೋಸ್ಕರ ನಾನು ಎರಡು ಎಕ್ಸಾಂಪಲ್ ಕೊಟ್ಟಿದ್ದೀನಪ್ಪ.
ಮಾಡಬೇಡ
ಇದು ಬಸವಣ್ಣವರ ಉದ್ದೇಶ.
ಉದ್ದೇಶ. ಹೌದು,
ಇವರು ಸನಾತನ ಧರ್ಮ ಧರ್ಮಕ್ಕೆ ಮಸಿ ಬೆಳೆಯಕ್ಕೆ ಅಥವಾ ಸನಾತನ ಧರ್ಮದ ವಿರುದ್ಧವಾಗಿ ಜನರನ್ನ ಎತ್ಕಟ್ಟಕ್ಕೆ ಬರೇ ಕಲ್ಲಾಗರಕ್ಕೆ ನೀವು ಹಾಲೆರಿಬೇಡಿ ಅಂತ ಹೇಳಿದ್ರು, ಅಂತ ಹಿಂಗೆ ಭಾಷಣ ಬಿಗಿದು ದಾರಿ ತಪ್ಪಿಸೋ ಪ್ರಯತ್ನ.
ಮಾತ್ರ ಅಲ್ಲ, ಈ ಜಂಗಮ ಅನ್ನೋ ಪರಂಪರೆಯನ್ನೇ ವಿರೋಧ ಮಾಡ್ತಾರೆ.
ಹ್ಮ್
ಹಲವಾರು ಬಾರಿ ವಿ- ವಿ- ವಿರೋಧಗಳನ್ನ ಹೇಳ್ತಾ ಬರ್ತಾರೆ. ಅವ್ರು ಕೊಡುವಂತ ಪ್ರಸಾದವನ್ನು ತೆಗೆದುಕೊಂಡ್ರೆ ಎಂಜಲು ಅಂತಾರೆ. ಈ ತರ ಎಂಜಲು ಮಾಡಿ ಪ್ರಸಾದ ಎಂಜಲಲ್ಲ ಅಂತ ಹೇಳಿ ಹಲವಾರು ವಚನಗಳಿದೆ.
ಹ್ಮ್ ಹ್ಮ್
ಹಲವಾರು ವಚನಗಳಲ್ಲಿ ಪ್ರಸಾದವನ್ನು ಎಂಜಲ್ ಅಂತ ಹೇಳಿದ್ರೆ ನೀವು ನಾಯಕ ನರಕಕ್ಕೆ ಹೋಗ್ತೀರಾ ಅಂತ ಹೇಳ್ತಾರೆ. ಇವರು ಪ್ರಸಾದವನ್ನು ಎಂಜಲು ಅಂತಾರೆ, ಪಾದೋದಕವನ್ನು ಒಪ್ಪೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ತಲೆ ಮೇಲೆ ಏನಾದ್ರು ನಾವು ಪಾದಕ್ಕೆ ನಮಸ್ಕಾರ ಮಾಡ್ಬೇಕಾದ್ರೆ, ಗುರುಗಳ ಪಾದವನ್ನು ನಮಸ್ಕಾರ ಮಾಡ್ಬೇಕಾದ್ರೆ ಆ ಪಾದದ ಎರಡು ಅಂಗುಷ್ಟಗಳು ಬರ್ತಾರೆ, ನಮಸ್ಕಾರ ಮಾಡ್ತೀವಿ.
ಹ್ಮ್ ಹ್ಮ್
ಅದಕ್ಕೊಂದು ಕಾರಣ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ಆಜ್ಞಾ ಚಕ್ರ ಇರುತ್ತೆ. ಆಜ್ಞಾ ಚಕ್ರದಲ್ಲಿ ಎರಡು ದಳದ ಕಮಲ ಇರುತ್ತೆ. ನಾವು ನಾವು ನಮಸ್ಕಾರ ಮಾಡಿದಾಗ ಆ ಎರಡು ದಳದ ಕಮಲಕ್ಕೆ ಹೆಬ್ಬೆಟ್ಟು ತಗುಲುತ್ತೆ.
ಹ್ಮ್
ಇಲ್ಲಿಗೆ ನಮಸ್ಕಾರ ಮಾಡೋದಂತೂ ನಾ ಒಪ್ಪದೇರೆ.
ಹ್ಮ್ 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 ಹ್ಮ್
ಇವ್ರು ಕೊಡೋ ಪಾದದಲ್ಲಿ ನಮಸ್ಕಾರ ಮಾಡಿಸ್ಕೊಂತಾರೆ, ಎಲ್ಲರೂ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಆ ಆ ಪಾದ ಇಲ್ಲಿಂದ ಏನಾದ್ರು ಇಲ್ಲಿ ಇಟ್ಬಿಟ್ರೆ ದೊಡ್ಡ ಗೊಂದಲ ಮಾಡ್ತಾರೆ.
ಹ್ಮ್
ಶಿರಸ್ಸಿನ ಮೇಲೆ ಪಾದ ಇರುವಂತದ್ದು ಒಂದಿದೆ.
ಅಲ್ಲ, ಇದಕ್ಕೆ ಮತ್ತೊಂದು ನನಗೆ ಅಂದ್ರೆ ನಾನು ಆ, ಜೀವನದ ಒಂದು ದಾರಿಯಲ್ಲಿ ಎಲ್ಲವನ್ನು ಪ್ರಶ್ನೆ ಮಾಡಿ ಸರಿ ತಪ್ಪು ಸರಿ ತಪ್ಪು ಎಲ್ಲ ಹುಡುಕ್ತಾನೆ ಏನು ಅಂತ ಇನ್ನು ಹುಡುಕಾಟದಲ್ಲಿ ಇದ್ದೀನಿ ಆಯ್ತಾ. ನನಗೆ ನನಗೇನ್ ಅನ್ಸುತ್ತೆ, ಇವತ್ತು ನಿಜವಾಗಲೂ ಎಲ್ಲರೂ ಬಹಳಷ್ಟು ಜನ ಸಾವ್ ನೂರಾರು ಜನ ಮಠಾಧೀಶರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಎಲ್ಲರೂ ನಿಜವಾಗ್ಲೂ ಯೋಗ್ಯರಿದಾರ? ನಿಜವಾಗ್ಲೂ ಕಾಲಿಗೆ ಬಿದ್ದು ಪಾದೋದಕ ತಗೊಂಡಷ್ಟು ನಿಜವಾಗ್ಲೂ ಯೋಗ್ಯರಿದಾರ ಅನ್ನೋ ಪ್ರಶ್ನೆ ಬರುತ್ತೆ. ಹಾಗಂತ ಯೋಗ್ಯರು ಅಲ್ದವ್ರು ಇಲ್ಲ ಅಂತಿಲ್ಲ, ಬಹಳಷ್ಟು ಜನ ಇದ್ದಾರೆ. ನಮ್ಮ ಸಿದ್ದೇಶ್ವರ ಅಪ್ಪರಿದ್ದಾರೆ, ನಮ್ಮ ಕೊಪ್ಪಳ ಗವಿ ಸಿದ್ದೇಶ್ವರ ಸ್ವಾಮಿಗಳಿದ್ದಾರೆ, ನಮ್ಮ ಕಾಡು ಸಿದ್ದೇಶ್ವರ ಸ್ವಾಮಿಗಳಿದ್ದಾರೆ, ಹಿಂಗೆ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಬಹಳಷ್ಟು ಜನ ಅದಕ್ಕೆ ಅರ್ಹರಿಲ್ಲ ಅನ್ನೋ ಪರಿಸ್ಥಿತಿನೂ ಇದೆ. ಯಾಕಂದ್ರೆ ಅವ್ರು ಡೈರೆಕ್ಟ್ ಆಗಿ ರಾಜಕಾರಣದೊಳಗೆ ಎಂಟ್ರಿ ಆಗಿ ಏನೇನೆಲ್ಲ ಮಾಡ್ತಾರೆ. ಹಂಗಾಗಿ ಅವ್ರದ್ದೆಲ್ಲ ಪಾದೋದ್ಕ ತಗೋಬೇಕಾ ಬೇಡವಾ ಅಂತ ಯುವಕರ ಮನ್ಸಲ್ಲಿ ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಇದಕ್ಕೆ ಏನು ನಿಮ್ಗೇನ್ ಅನ್ಸುತ್ತೆ ಹೇಳಿ?